Hi hello, welcome back to Padma Naveen vlog channel. So ನಾನು ಪದ್ಮ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಮಲ
Girls like me.
Bag purchasing ಎಲ್ಲ ಆಯಿತು. ಅದಾದ ನೆಕ್ಸ್ಟ್ ಡೇ ನಾವು ವಾಪಸ್ ನಮ್ಮೂರಿಗೆ ಬರ್ತಾಯಿದ್ವಿ. ಆ್ಯಂಡ್ ಒಂದಿನ ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ಟ್ರಾವೆಲಿಂಗ್ ಇರೋದ್ರಿಂದ ಸ್ವಲ್ಪ ಒಂದಿನ ರೆಸ್ಟ್ ಮಾಡಿ ಮತ್ತು ಬ್ಯಾಗ್ ಪ್ಯಾಕಿಂಗ್ ಮತ್ತೆ ಮಾಡಬೇಕಲ್ವ, ಹಾಗಾಗಿ ಒಂದಿನ ಗ್ಯಾಪ್ ತೊಗೊಂಡಿದ್ವಿ. ಸೊ ಇವತ್ತು ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ನೆಕ್ಸ್ಟ್ ಡೇ 5:30ಗೇನೋ ಬಸ್ ಇತ್ತು. ಸೊ ಹಾಗಾಗಿ ಅದೇ ಥರ ಪ್ಲ್ಯಾನ್ ಮಾಡಿ ನೆಕ್ಸ್ಟ್ ಡೇ ಅಂದರೆ ಮುಂಬೈಗೆ ಹೋಗ್ತಾಯಿದ್ದೀವಿ ನಾವಿವಾಗ. ಸೊ ಹಾಗಾಗಿ ಬನ್ನಿ ನಾವು ಎಲ್ಲಿಗೆ ಹೋಗ್ತೀವಿ ಆ್ಯಂಡ್ ನಮ್ಮ ಜರ್ನಿ ಎಲ್ಲ ಹೇಗಿರತ್ತೆ ಅಂತ ನೋಡ್ಕೊಂಡು ಬರೋಣ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Guys, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರು. ಸೊ ನಾವಿವಾಗ ವೆನ್ಸ್ಡೇ 21. ಸೊ ನಾವಿವಾಗ ನೈಟು ಬ್ಯಾಗ್ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ ಮೂರು ಜನ ಸೇರಿಕೊಂಡು. ಅದು ನಿನ್ನೆ ಎಲ್ಲ ನಾನು ನಿನ್ನೆ ಮತ್ತು ಇವತ್ತು ಎಲ್ಲ ನಾನು ಅಡುಗೆ ಮನೆಯೆಲ್ಲನೂ ನೀಟಾಗಿ ತೆಗೆದಿಟ್ಬಿಟ್ಟೆ. ಇಲ್ಲ ಅಂತಂದರೆ ಎಲ್ಲನೂ ಗೊತ್ತಲ್ವ, ತುಂಬ ಜನ ಆದರೆ ಎಲ್ಲನೂ ಕೆಟ್ಟೋಗುತ್ತೆ ಅಂತ ಹೇಳಿ. ಹಾಗಾಗಿ ಆ್ಯಂಡ್ ಇವಾಗ ನಾವು ಇವತ್ತು ಥರ್ಸ್ಡೇ 22. ಸೊ ಇವಾಗ ಮನೆ ಬಿಡ್ತಾಯಿದ್ದೀವಿ, ಆಟೋಗೆ ಹೋಗ್ತಾಯಿದ್ದೀವಿ. ಸೊ ಇಲ್ಲಿಂದ ಒಂದು 2 to 3 kilometre journey ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಇಲ್ಲೇ ನೋಡಿ ಬಸ್ ಕೂಡ ಹತ್ತಿದ್ವಿ ಇವಾಗ. ಸೊ ಹೋದ ತಕ್ಷಣ ಒಂದು 10 ನಿಮಿಷಕ್ಕೆ ಬಸ್ ಕೂಡ ಬಂತು. ಆ್ಯಂಡ್ ಇವಾಗ 5:30 ಟೈಮು. ಸೊ 12 ಅವರ್ಸ್ ಜರ್ನಿ ಆಗಿರೋದ್ರಿಂದ ಸ್ವಲ್ಪ ಲಾಂಗ್ ಜರ್ನಿನೇ ಆಗುತ್ತೆ. ಸೊ ಊಟ ಎಲ್ಲನೂ ಇನ್ನೇನೋ ಗೊತ್ತಿಲ್ಲ ಮುಂದೆ ಎಲ್ಲಿ ನಿಲ್ಲಿಸ್ತಾರ ಅಂತ ಹೇಳಿ. ಆ್ಯಂಡ್ ಮುಂಬೈಗೆ ಹೋಗೋದ್ರಿಂದ ಇದು ಯಾವ ರೂಟಿಗೆ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಬಸ್ ಹತ್ತಿದ್ದೀನಿ. ಆ್ಯಂಡ್ ಇವಾಗ ನೈಟ್ ಊಟಕ್ಕಂತ ನಿಲ್ಲಿಸಿದ್ರು, 10 ಗಂಟೆ ಆಗಿತ್ತು. ಸೊ ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಮಾತ್ರ ಸಖತ್ತಾಗಿತ್ತು. ಆ್ಯಂಡ್ ವಾಪಸ್ ಮತ್ತೆ ಬಂದ್ವಿ, ಮಲ್ಕೊಂಡ್ವಿ. ಸೊ ಇವಾಗ ಮಾರ್ನಿಂಗ್ ಬೆಳಗ್ಗೆ ಇದು I think 10 ಗಂಟೆ ಏನೋ ಆಗಿತ್ತು, 9:30 10 ಗಂಟೆ ಈ ರೀತಿ. ಇವಾಗ ಸೊ ಅಲ್ಲೇ ನಿಯರಲ್ಲಿ ಮೆಕ್ಡೊನಾಲ್ಡ್ಸ್ ಇತ್ತು, ಅದಕ್ಕೋಸ್ಕರ ಅಂತ ಹೇಳಿ ಆರ್ಡ್ರ್ ಮಾಡಿದ್ವಿ. ಸೊ ಅದನ್ನು ಟಿಫನ್ ಎಲ್ಲ ಮಾಡಿದ್ಲು. ಆ್ಯಂಡ್ ಇವಾಗ ಕ್ಯಾಬ್ ಕೂಡ ಬಂದಿತ್ತು. ಸೊ ಇವಾಗ ನಾವು ಮತ್ತೆ ಅಗೈನ್ 1 ಅವರಿಂದ 2 ಅವರ್ ಜರ್ನಿ ಏನೋ ಇರುತ್ತೆ ಅನಿಸುತ್ತೆ. 2 ಅವರ್ ಜರ್ನಿ ಮಾಡಬೇಕು. ಸೊ ಹಾಗೆ ಇವಾಗ ನಾವು ಇರೋ ರೆಸಾರ್ಟ್ ಕೂಡ ಬಂದ್ವಿ. ಆ್ಯಂಡ್ ರೂಮ್ ಕೂಡ ಇಷ್ಟ ಆಯಿತು ನಮಗೆ. ಸೊ ಇಲ್ಲೇ ಉಳ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಅದಾದಮೇಲೆ ಟಿಫನ್ಗಂತ ಟಿಫನ್ಗೂ ಹೋದ್ವಿ. ಆ್ಯಂಡ್ ಅವಲಕ್ಕಿ ಮತ್ತು ವಡಾಪಾವು ಇಲ್ಲಿ ಫೇಮಸ್ಸು, ಅದೆಲ್ಲ ತಿನ್ಕೊಂಡು ಬಂದ್ವಿ. ಆ್ಯಂಡ್ ಇವರು ಕೂಡ ಅಷ್ಟೇ. ಸೊ ನಾವು ಬಂದು ಮನೆ ರೂಮ್ ಬಿಟ್ಟು ಬಂದಮೇಲೆ ಇದೆ ನಮ್ಮ ರೂಮು. ಸೊ ವಾಪಸ್ ಆಫೀಸ್ಗೆ ಹೋದರು. ಅಗೇನ್ ಒಂದು 2 ಅವರ್ಸ್ ಅಷ್ಟೇ ಆಫೀಸಲ್ಲಿ ಇದ್ದು ಮತ್ತು ಇವಾಗ ವಾಪಸ್ ಬಂದಿದ್ದಾರೆ. ಮತ್ತು ಇವಾಗ ನೋಡಿ ಗುಡ್ಡ ಎಲ್ಲ ಎಷ್ಟು ಚೆನ್ನಾಗಿದೆ, ನಂಗೆ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಇದು ಹೋಟೆಲು.
ತುಂಬ ಇಷ್ಟ ಆಯಿತು ನನಗೆ. ಸೊ ಈವ್ನಿಂಗ್ ವಾಕ್ಗೆ ಅಂತ ಹೊರಗಡೆ ಬಂದಿದ್ದೀವಿ. ಆ್ಯಂಡ್ ಇಲ್ಲೇ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಅದೇ ನಾವು ಮಾರ್ನಿಂಗ್ ಮಾಡಿದ್ವಲ್ವ ಅವಲಕ್ಕಿ ಮತ್ತು ವಡಾಪಾವ್, ಸೇಮ್ ಅದನ್ನೇ ಮತ್ತೆ ರಿಪೀಟ್ ತಿನ್ನಬೇಕು. ಯಾಕಂತ ಅಂದರೆ ಅದೇ ಸಿಗೋದು ಇಲ್ಲಿ, ಅದೇ ಒಂದೆರಡು ಮೂರು ಐಟಮ್ಸ್ ಅಷ್ಟೇ ಸಿಗುತ್ತೆ. ಸೊ ಮತ್ತು ಅಗೇನ್ ಟೀ ಕುಡೋದು, ತುಂಬ ಚಳಿ ಇತ್ತು. ಆ್ಯಂಡ್ ನೋಡ್ಬೋದು ನೀವು ಗುಡ್ಡ ಅಂತ ತುಂಬ ಸಖತ್ತಾಗಿದೆ. ಟೀ ಕುಡಿದ್ವಿ ಆ್ಯಂಡ್ ಡಿನ್ನರ್ ಕೂಡ ಅದೇ ಹೋಟೆಲಲ್ಲಿ ಮಾಡಿದ್ವಿ. ನೋಡಿ ಇಲ್ಲಿ ಮಳೆ ಹೇಗೆ ಬರ್ತಾ ಇದೆ. ಆ್ಯಂಡ್ ಮತ್ತು ನೆಕ್ಸ್ಟ್ ಡೇ ಜೊತೆ ಬರ್ತೀನಿ. ಬಾಯ್ ಬಾಯ್. ಸೊ ಹಾಗೆ ಇದು ಇವೆಲ್ಲ ಇವತ್ತಿನ ದಿನ ತೆಕ್ಕೊಂಡಿರುವಂಥ ಪಿಕ್ಸು, ಹಾಗಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹೇಗಿದ್ದಾವೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.
ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.